ನಕ್ಷತ್ರ, ನನಗೆ ಬಂದ ಈ ಪರಿಸ್ಥಿತಿ ನನ್ನ ಶತ್ರುವಿಗೂ ಕೂಡ ಬರಬಾರದು. ಜನಕ್ಕೊಂದೂರು ಅಲೆಯುತ್ತಾ ಹೊಟ್ಟೆ ತುಂಬಿಗಳು ಹೊಟ್ಟೆ ತುಂಬಿಗಳಿಗೋಸ್ಕರ ಪಡಬಾರದ ಕಷ್ಟವನ್ನು ಪಡ್ತಾ ಇದ್ದೇವೆ. ಮುಂದೆ ಏನು ಮಾಡಬೇಕೆಂಬುದು ನನಗೆ ಗೊತ್ತಾಗ್ತಾ ಇಲ್ಲ. ನನ್ನನ್ನ ಕ್ಷಮಿಸ್ಬಿಡು ನಕ್ಷತ್ರ, ನನ್ನನ್ನು ಕ್ಷಮಿಸ್ಬಿಡು.
ಬೇಡ ರೀ, ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡಿ. ನಾನು ನಿಮ್ಮ ಅರ್ಧಾಂಗಿನಿ. ನಿಮ್ಮ ಕಷ್ಟ ಸುಖದಲ್ಲಿ ಕೂಡ ನಾನು ಭಾಗಿಯಾಗಿರ್ತೀನಿ. ನಿಮ್ಗೆ ಎಷ್ಟೇ ಕಷ್ಟ ಬಂದ್ರೂ ಕೂಡ ನಿಮ್ಮ ಜೊತೆಲೇ ಇರ್ತೀನಿ. ಯಾಕಂದ್ರೆ ಇವತ್ತಲ್ದ ನಾಳೆ ಆದ್ರೂ ಆ ದೇವರು ನಮಗೆ ಒಂದು ದಾರಿ ತೋರಿಸುತ್ತಾನೆ.
ಇನ್ ಯಾವ ದಾರಿ ತೋರಿಸ್ತ ನಕ್ಷತ್ರ? ನಮ್ಮಂತವರು ಈ ಭೂಮಿಯ ಮೇಲೆ ಬದುಕಲು ಅವಕಾಶವಿಲ್ಲ. ಇಲ್ಲಿ ಏನೇ ಇದ್ರು ಲಂಚ ಬಾಕರು, ಹರಾಮ್ಕೋಗರು, ಕೊಳ್ಳೆ ಹೊಡೆಯವರು ಮಾತ್ರ ಅವಕಾಶ ಬರುವುದು. ನಮ್ಮಂತವರು ಆತ್ಮಹತ್ಯೆ ಮಾಡಿಕೊಳ್ಳುವುದೇ ಕೊನೆಯ.
ಬೇಡ ರೀ, ಆ ದೇವರು ನಮಗೆ ಕಷ್ಟ ಕೊಟ್ಟಿರ್ಬಹುದು. ಇವತ್ತಲ್ದ ನಾಳೆ ಆದ್ರೂ ಸುಖ ಕೊಟ್ಟೇ ಕೊಡುತ್ತಾನೆ ಅನ್ನೋ ನಂಬಿಕೆ ನನಗಿದೆ. ಆ ದೇವರನ್ನು ನಂಬಬೇಕು.
ನಕ್ಷತ್ರ, ಅಲ್ಲಿಯವರೆಗೆ ತಡೆಯುವ ಶಕ್ತಿ ನನ್ನಲ್ಲಿಲ್ಲ ನಕ್ಷತ್ರ, ನನ್ನಲ್ಲಿಲ್ಲ.
ನೋಡಿ, ಆ ದೇವರು ದಾರಿ ತೋರಿಸೋವರೆಗೂ ನಾವು ಭಿಕ್ಷೆ ಬೇಡಿ ಆದ್ರೂ ಜೀವನ ಸಾಗಿಸೋಣ.
ನಕ್ಷತ್ರ, ಭಿಕ್ಷೆ ಬೇಡಿ ಎಷ್ಟು ದಿವಸ ಅಂತ ಕಾಲ ಕಳೆಯೋದು ನಕ್ಷತ್ರ, ಎಷ್ಟು ದಿವಸ ಅಂತ ಕಾಲ ಕಳೆಯೋದು?
ಹೌದು ರೀ, ಆ ದೇವರು ದಾರಿ ತೋರಿಸೋವರೆಗೂ ನಾವು ಭಿಕ್ಷೆ ಬೇಡ್ಲೇಬೇಕು ರೀ.
ಓಯ್ಯ ಅಮ್ಮಯ್ಯ ಧರ್ಮನೇ ಕಾಯೋ ತಂದೆ, ಆ ಸಂದು ನೀಡು ಶಿವನೇ, ಆ ಸಂದು ನೀಡು ಶಿವನೇ. ಓಯ್ಯ ಅಮ್ಮಯ್ಯ ಧರ್ಮನೇ ಕಾಯೋ ತಂದೆ, ಆ ಸಂದು ನೀಡು ಶಿವನೇ, ಆ ಸಂದು ನೀಡು ಶಿವನೇ. ನಾ ಕಳ್ಳನಾಗಲಾರೆ, ಸುಳ್ಳಲೆಂದು ಹೇಳಲಾರೆ. ನಾ ಕಳ್ಳನಾಗಲಾರೆ, ಆಗಲಾರೆ, ಸುಳ್ಳನೆಂದು ಹೇಳಲಾರೆ, ಕೈ ಕಟ್ಟಿ ಬೇಡಿದರೆ ಕಾಸಿಲ್ಲ ಎನ್ನುವವರೇ, ಕೈ ಒಟ್ಟಿ ಬೇಡಿದರೆ ಕಾಸಿಲ್ಲ ಎನ್ನುವವರೇ, ಕೊಡುವಂತ ದಾಸರೇ ನಮಗೆಲ್ಲ ಆಸರೆ, ಕೊಡುವಂತ ದಾಸರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ಇನ್ಯಾರ ಆಸರೆ? ಓಯ್ಯ ಅಮ್ಮಯ್ಯ ಧರ್ಮನೇ ಕಾಯೋ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಈ ನಮ್ಮ ಗ್ರಾಮದಲ್ಲಿ ಜಾಗನೂರ ಊರಿನಲ್ಲಿ, ಈ ನಮ್ಮ ಗ್ರಾಮದಲ್ಲಿ ಜಾಗನೂರ ಊರಿನಲ್ಲಿ ಕೈವಟ್ಟಿ ಬೇಡಿದರೆ ಕಾಸಿಲ್ಲ ಎನ್ನುವವರೇ, ಕೈವಟ್ಟಿ ಬೇಡಿದರೆ ಕಾಸಿಲ್ಲ ಎನ್ನುವವರೇ, ಕೊಡುವಂತ ದಾಸರೇ ನಮಗೆಲ್ಲ ಆಸರೆ, ಕೊಡುವಂತ ದಾಸರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ಇನ್ಯಾರ ಆಸರೆ? ಓಯ್ಯ ಅಮ್ಮಯ್ಯ ಧರ್ಮನೇ ಕಾಯೋ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ನಕ್ಷತ್ರ, ನಕ್ಷತ್ರ.
ಮಾದೇಶ್ವರ ದಯಬಾರದೆ ಬರಿದಾದ.
ನನ್ನ ಅಣ್ಣ ಅತ್ತಿಗೆ ಎಲ್ಲಿದ್ದಾರೋ ಏನೋ, ಏನ್ ಮಾಡ್ತಾ ಇದ್ದಾರೋ ಏನೋ, ಹೇಗಾದರೂ ಮಾಡಿ ಅವರೊಂದಿಗೆ ಭೇಟಿಯಾಗಿ ನನ್ನ ಹೆಂಡತಿನಿಂದಾದ ತಪ್ಪನ್ನೆಲ್ಲ ಅವರಿಗೆ ತಿಳಿಸಿ ಅವರನ್ನು ನಮ್ಮ ಮನೆಗೆ ಕರೆದುಕೊಂಡೇ ಬರಬೇಕು. ನೋಡು, ಅಲ್ಲಿ ಯಾರೋ ಭಿಕ್ಷೆ ಬೇಡುತ್ತಿದ್ದಾರೆ, ಅವರನ್ನೇ ವಿಚಾರಿಸಿದ್ರು ಆಯ್ತು.
ನಕ್ಷತ್ರ, ಇಲ್ಲಿ ಯಾರೋ ಸಾಹುಕಾರ ನಿಂತರ ಹಾಗಂತೆ. ಸಾಹುಕಾರರೇ, ಈ ಬಡಪಾಯಿಗಳು ಊಟ ಮಾಡಿ ನಾಲ್ಕು ದಿವಸವಾಯ್ತು. ನಿಮ್ಮ ಕೈಲಾದಷ್ಟು ಭಿಕ್ಷೆಯನ್ನು ಹಾಕಿ. ತಮ್ಮ ನೀನು
ಅಣ್ಣ, ಇದೇನ ನಿನ್ನ ಪರಿಸ್ಥಿತಿ?
ಮೈತುನ, ನೀನಿಲ್ಲಿ?
ಅಣ್ಣ, ನನ್ನನ್ನು ಕ್ಷಮಿಸಿಬಿಡಣ್ಣ, ನನ್ನನ್ನು ಕ್ಷಮಿಸಿಬಿಡು. ಅತ್ತಿಗೆ, ಅಣ್ಣ, ನೀವು ಭಿಕ್ಷೆ ಬೇಡುವ ಪರಿಸ್ಥಿತಿಗೆ ಬಂದರೆ ನನ್ನ ಅಣ್ಣ, ಇದಕ್ಕೆಲ್ಲ ನಾನೇ ಕಾರಣ ಆಗ್ಬಿಟ್ಟೆ ಅಣ್ಣ. ನನ್ನನ್ನು ಕ್ಷಮಿಸಿಬಿಡಣ್ಣ, ಅತ್ತಿಗೆ, ನನ್ನನ್ನು ಕ್ಷಮಿಸಿ.
ತಮ್ಮ, ಇದರಲ್ಲಿ ನಿಂದೇನೋ ತಪ್ಪಿದೆ. ಎಲ್ಲ ವಿಧಿಯ ಕೈವಾಡ. ಆ ವಿಧಿ ಹೇಗೆ ನಡೆಸ್ತಾನೆ ಹಾಗೆ ನಡೆಯಬೇಕು. ಅವನ ಮುಂದೆ ಯಾರು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಸರಿ, ಇಷ್ಟಕ್ಕೆಲ್ಲ ಕಾರಣವಾದ ಆ ದುಷ್ಟ ಸರ್ಪೇಶನನ್ನು ಸುಮ್ಮನೆ ಬಿಡಬಾರ್ದು.
ಹೌದು ಅತ್ತಿಗೆ, ಈ ಆ ಹಾದರಗಿತ್ತಿ ಸಾಕ್ಷಿಯ ಘೋರ ಶಿಕ್ಷೆಗೆ ನಾವು ಬಲಿಯಾಗಿ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡುತ್ತಾರೆ. ಆದರೆ ಬಂಗಾರದಂತ ನನ್ನ ಅಣ್ಣನ ಮೇಲೆ ಸಂಶಯ ಮಾಡಿ ಪಟ್ಟುಬಿಟ್ಟೆ ಅಣ್ಣ. ಅಷ್ಟೇ ಅಲ್ಲ, ನಿಮ್ಮನ್ನು ಹೊರ ಹಾಕಿದ ಪರಮ ಪಾಪಿಯನ್ನ ನಾನು, ಪರಮ ಪಾಪಿ. ಆ ಬೀದಿಯ ಸುಳೆ ತನ್ನ ಅಣ್ಣನೊಂದಿಗೆ ಸೇರಿ ಅಣ್ಣ ನಮಗೆ ಮಾಡಿದ ಅನ್ಯಾಯನೆಲ್ಲ ಮಾತನಾಡುತ್ತಿದ್ದರು. ಅದನ್ನು ನಾನು ನನ್ನ ಕಿವಿಯಾರ ಕೇಳಿಕೊಂಡೆ. ಅವಾಗ ನಾನು ತಪ್ಪು ಮಾಡಿದ ಪ್ರತಿಫಲ ಅವಾಗ ನನಗೆ ಗೊತ್ತಾಯ್ತು. ಅಣ್ಣ ಅತ್ತಿಗೆ, ಅಂದಿನಿಂದ ನಿಮ್ಮನ್ನು ಹುಡುಕಾಡದ ಊರುಗಳೇ ಇಲ್ಲ ಅಣ್ಣ.
ಆಯ್ತು, ಸಾಕ್ಷಿ ಅಂದ್ರಿ ಸಾಧ್ವಿ ಹೆಣ್ಣು ಅಂತ ನಾನು ತಿಳಿದುಕೊಂಡಿದ್ದೆ. ಆದ್ರೆ ಅವಳು ಇಂಥ ಹೇಸಿ ಹೆಣ್ಣು ಅಂತ ನನಗೆ ಗೊತ್ತಿರ್ಲಿಲ್ಲ. ಅದೇನೇ ಆಗ್ಲಿ, ಅಣ್ಣನಿಗೆ ತಕ್ಕ ತಂಗಿ ಅಂತ ನಿರೂಪಿಸಿಬಿಟ್ಲು.
ಹೌದು, ಇನ್ನೇನಿದ್ರು ಶಾಂತ ರೀತಿಯಿಂದ ಹೋರಾಡಿ ಉಪಯೋಗವಿಲ್ಲ. ಇನ್ನೇನಿದ್ರು ಮುಯಿಗೆ ಮುಯಿ ಸೇಡಿಗೆ ಸೇಡೆಂದು ತೀರಿಸಿಕೊಳ್ಳಬೇಕು. ಆ ಸರ್ಪೇಶನ ಮೇಲೆ ನಮ್ಮ ಸೀಡು ನಡ್ರಿ.
ಹೌದು ಅತ್ತಿಗೆ, ಅಣ್ಣ ಹೇಳುವ ಮಾತು ಸತ್ಯ. ನಮ್ಮಂತ ಮುಕ್ತ ಜನರು ಇರುವಾಗ ಆ ಸರ್ಪೇಶ ಸಾಕ್ಷಿದಾರಲ್ಲ, ಅವರು ಅಟ್ಟಹಾಸದಿಂದ ಮೆರ್ತಾನೆ ಇರ್ತಾರೆ. ಅವರನ್ನು ಸುಮ್ಮನೆ ಬಿಡಬಾರ್ದು, ಇಂಚು ಇಂಚಾಗಿ ಕತ್ತರಿಸಿ ಬಿಡಬೇಕು.
ಹೌದು, ಶಾಂತ ಸಾಗರವಿದ್ದ ನನ್ನ ಮನೆತನವನ್ನು ಸಮುದ್ರದ ಅಲೆಯ ಅಪ್ಪಳಿಸುವ ಹಾಗೆ ಮಾಡಿಬಿಟ್ಟ ಆ ಸರ್ಪೇಶ ಈ ನಮ್ಮ ಸಂಸಾರವನ್ನು ಛದ್ರ ಮಾಡಿಬಿಟ್ಟನಲ್ಲ ಆ ವಿನಾಶ ಬುದ್ಧಿ ಸರ್ಪೇಶ, ಅವನನ್ನು ಸುಮ್ಮನೆ ಬಿಡಬಾರ್ದು. ಈ ನಾಟಕದ ಕವಿಗಳ ಬರೆದಿರುವ ಹಾಗೆ ಧೂಳೆ ಬಿಚ್ಚದ ರೈತರಾಗಿ ಇಬ್ಬರು ಅಣ್ಣ ತಮ್ಮರು ಸೇರಿ ಆ ಸರ್ಪೇಶನಿಗೆ ಒಂದು ಗತಿ ಕಾಣಿಸಲೇಬೇಕು.
ಸರ್ಪೇಶ ಸಾಕ್ಷಿ, ನಾವು ಬರುವನ್ನು ಕೇಳಿ ನಿಮ್ಮ ತಾಯಿ ಗರ್ಭದಲ್ಲಿ ಅಡಗಿದರು. ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಬಂಗಾರದಂತ ನನ್ನ ಅಣ್ಣ ಅತ್ತಿಗೆರನ್ನು ಭಿಕ್ಷೆ ಬೇಡುವ ಪರಿಸ್ಥಿತಿಗೆ ತಂದೇನ. ಆದರೆ ಹೆಣ್ಣೆ, ನಿಮ್ಮನ್ನು ಎಂದಿಗೂ ಕ್ಷಮಿಸಲು ಸಾಧ್ಯವೇ ಇಲ್ಲ.
ಲೇ ಸಾಕ್ಷಿ, ಅಂದು ನೀನು ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾ ಇದ್ದೀಯ. ಅಂದು ನಿನ್ನನ್ನು ಬಂದು ಬದುಕಿಸಿ ನಿನಗೊಂದು ಬಾಲು ಕೊಟ್ಟೆ. ಈಗ ನಮ್ಮ ಮನೆತನವನ್ನೇ ಹಾಳು ಮಾಡುತ್ತಿದ್ದೇನೆ. ಬೀದಿಯ ಸೂಳೆ, ನನ್ನನ್ನು ಇನ್ನು ಸುಮ್ಮನೆ ಬಿಡೋದಿಲ್ಲ. ಲೇ ಸರ್ಪೇಶ, ಸಾಕ್ಷಿ, ಮುಂದಿನ ಸನ್ನಿವೇಶದಲ್ಲಿ ಧೂಳೆಬ್ಬಿಸಿದ ರೈತರ ಹಾಗೆ ಬಂದು ನಿಮ್ಮನ್ನು ಅಡ್ಡ ಅಡ್ಡಾಗಿ ಕತ್ತರಿಸಿ ನಿಮ್ಮ ನಿಮ್ಮನ್ನು ಸಾವಿನ ದಾರಿಗೆ ತೋರ್ಸೇ ಬಿಡ್ತೀವಿ.
ತಮ್ಮ ನಕ್ಷತ್ರ, ನಡೆರಿ ಹೋಗೋಣ. ಅವರನ್ನ ಮಟ್ಟ ಹಾಕಲು. ನಕ್ಷತ್ರ, ನಡೆ ಹೋಗೋಣ.